ನಾವು ಯಾವ ಪ್ರಾಡಕ್ಟಿಗೆ ಅಡ್ವರ್ಟೈಸ್ಮೆಂಟ್ ಮಾರ್ಕೆಟಿಂಗ್ ಮಾಡಬೇಕು? Health product or wellness product. Friends, ಒಂದು ಕಿವಿ ಮಾತನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಗಟ್ಟಿಯಾಗಿ ಕೇಳಿಸ್ಕೊಳ್ಳಿ, ಇಲ್ಲೇ ಕೇಳಿಸ್ಕೊಳ್ಳಿ. ಫ್ರೆಂಡ್ಸ್, ಮಾರ್ಕೆಟಲ್ಲಿ ಇವಾಗ ರನ್ನಿಂಗ್ ಬಿಸ್ನೆಸ್ ಇರೋದು, ಮಾರ್ಕೆಟಲ್ಲಿ ಇವಾಗ ರನ್ನಿಂಗ್ ಬಿಸ್ನೆಸ್ ಇರೋದು ವೆಲ್ನೆಸ್. ಜನ ಆರೋಗ್ಯದ ಕಡೆ ಬಹಳ ಕಾಳಜಿಯನ್ನ ವಹಿಸ್ತಾ ಇದ್ದಾರೆ. ವಹಿಸ್ತಾ ಇದ್ದಾರೋ ಇಲ್ವೋ?
ಹೌದು.
ಮೊದ್ಲೇ ಕರೋನಾ ಬರೋಕ್ಕಿಂತ ಮುಂಚೆ ಯಾರು ಕೇರ್ ಮಾಡ್ತಿರ್ಲಿಲ್ಲ, ವಾಕಿಂಗ್ ಹೋಗ್ತಿರ್ಲಿಲ್ಲ, ಒಳ್ಳೆ ಊಟ ತಿಂತಿರ್ಲಿಲ್ಲ, ಒಳ್ಳೆ ನೀರು ಕುಡಿತಿರ್ಲಿಲ್ಲ. ಏಯ್ ನಾನು ಕಣೋ ಕಲ್ಗುಂಡು ಅಂತ ಹೇಳ್ತಾ ಇದ್ವಿ. ಈಗ ಯಾರು ಹೇಳ್ತಿದೀವಾ? 3 ವರ್ಷ ಮನೇಲಿ ಬೀಗ ಹಾಕೊಂಡು ಕೂತಿದ್ವಿ. ಸೊ ಈಗ ಓಡ್ತಾ ಇರೋ ಇಂಡಸ್ಟ್ರಿ ಯಾವುದು ಫ್ರೆಂಡ್ಸ್? Wellness industry. So ಈ ವೆಲ್ನೆಸ್ ಇಂಡಸ್ಟ್ರಿ ಓಡ್ತಾ ಇದೆ. ಈ ಇಂಡಸ್ಟ್ರಿಯಲ್ಲಿ ನಾವು ಕೆಲಸ ಮಾಡಿದ್ರೆ ಶ್ರೀಮಂತರಾಗ್ಬೋದು. ಏನಾಗ್ಬೋದು?
ಶ್ರೀಮಂತರಾಗ್ಬೋದು.
ಶ್ರೀಮಂತರಾಗ್ಬೋದು. ಫ್ರೆಂಡ್ಸ್, ನಿಮ್ಗೆ ಹೇಳ್ತೀನಿ ನಾನು, 2005ರಲ್ಲಿ ಒಂದು ಇಂಡಸ್ಟ್ರಿ ಇತ್ತು. ಯಾವ ಇಂಡಸ್ಟ್ರಿ? ಒಂದು ಇಂಡಸ್ಟ್ರಿ ಜಾಸ್ತಿ ದುಡ್ಡು ಮಾಡಿದ್ರು ಜನ, ಯಾರಾದ್ರೂ ಹೇಳ್ಬೋದಾ? 2005ರಲ್ಲಿ ಸರ್ ನಿಮಗೆ ಗೊತ್ತಿರುತ್ತೆ, ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟ್ 2005ರಲ್ಲಿ ಯಾವ ಇಂಡಸ್ಟ್ರಿ ಇತ್ತು friends?
Real estate.
Real estate industry ಇತ್ತು. ಆ ಇಂಡಸ್ಟ್ರಿಲಿ ಯಾರೆಲ್ಲ ಕೆಲಸ ಮಾಡಿದ್ರು ಅವರೆಲ್ಲರೂ ದುಡ್ಡು ಮಾಡ್ಕೊಂಡ್ರು. ಮಾಡ್ಕೊಂಡ್ರೋ ಮಾಡ್ಕೊಂಡಿಲ್ವಾ?
ಮಾಡ್ಕೊಂಡು.
ಎಲ್ಲರ ಹತ್ರ Tata Safari car, Toyota Innova car, ಇಷ್ಟಿಷ್ಟು ಬಂಗಾರ, ಇಷ್ಟಿಷ್ಟು ಒಡವೆ ಎಲ್ಲ ಹಾಕೊಂಡು ಬಂದ್ರೆ ಗೊತ್ತಾಗ್ತದೆ, ಏ ಇವ್ನು ರಿಯಲ್ ಎಸ್ಟೇಟ್ ಮಾಡ್ತಾನೆ ಬಂದ್ರು ನೋಡು ಅಂತ ಹೇಳ್ತಿದ್ವಾ ಇಲ್ಲ? ಎಸ್. ಯಾವಾಗದು?
2005.
2005ರಲ್ಲಿ. 2010ರಲ್ಲಿ ಒಂದು ಇಂಡಸ್ಟ್ರಿ ಬಂತು. ಯಾವ ಇಂಡಸ್ಟ್ರಿ?
IT.
IT. ಯಾರು ಹೇಳಿದ್ರು? ಸೂಪರ್. ಸಾಫ್ಟ್ವೇರ್ ಇಂಡಸ್ಟ್ರಿ ಬಂತು. ಯಾವ ಇಂಡಸ್ಟ್ರಿ?
IT.
Software industry. ಮಕ್ಳು ಎಲ್ಲರ ಮನೆ ಮಕ್ಕಳನ್ನ ಏನು ಓದಿಸಿದ್ರು ನಾವು? ಇಂಜಿನಿಯರ್ ಓದಿಸಿದ್ವಿ. ಬ್ಯಾಂಕ್ ಲೋನ್ ಮಾಡಿಸೋದು, ಮಕ್ಕಳನ್ನ ಇಂಜಿನಿಯರ್ ಮಾಡೋದು, ಬ್ಯಾಂಕ್ ಲೋನ್ ಮಾಡೋದು, ಮಕ್ಕಳನ್ನ ಇಂಜಿನಿಯರ್ ಮಾಡೋದು. ಯಾಕೆ? 45,000, 50,000, ಲಕ್ಷ ಸ್ಯಾಲರಿ ಅಂತ ಗೊತ್ತಾಗಿದ್ ಯಾವಾಗ? ಇಂಜಿನಿಯರಿಂಗ್ ಓದಿದಾಗ. ಇಂಜಿನಿಯರ್ ಮನೇಲಿ ಯಾರ ಮನೇಲೆಲ್ಲ ಮಕ್ಳು ಇಂಜಿನಿಯರ್ ಇದ್ರು ಅವ್ರ ಮನೇಲೆಲ್ಲ ಸ್ವಲ್ಪ ಶ್ರೀಮಂತರಾದ್ರು. ಯಾವಾಗ? 2010ರಲ್ಲಿ. ಆದರೆ 2020, ಇವಾಗ ಯಾವ್ದು ನಡೀತಿದೆ ಡೆಕೆಡು? 2020. ಫ್ರೆಂಡ್ಸ್, 2020ರಿಂದ ಶುರುವಾಗಿ 2030ರ ತನಕ ಯಾವ ಇಂಡಸ್ಟ್ರಿ ಓಡುತ್ತೆ?
ವೆಲ್ನೆಸ್.
ವೆಲ್ನೆಸ್. ವೆಲ್ನೆಸ್ ಅಂದ್ರೆ ಏನು ಅಂತಂದ್ರೆ ಇದ್ರೊಳಗಡೆ ಎಲ್ಲ ಇಂಡಸ್ಟ್ರಿ ಬರುತ್ತೆ. ಯೋಗ ಬರುತ್ತೆ, ಜಿಮ್ ಬರುತ್ತೆ, ಆಮೇಲೆ ವೆಲ್ನೆಸ್, ನಾವು ಆರೋಗ್ಯದ ಬಗ್ಗೆ ಮಾಹಿತಿ ಏನೆಲ್ಲ ತಗೊಳ್ತೀವಿ ಆ ಇಂಡಸ್ಟ್ರಿ ಬರುತ್ತೆ, ಜೊತೆಗೆ ವೆಲ್ನೆಸ್ ಪ್ರಾಡಕ್ಟ್ ಬರುತ್ತೆ, ಆರ್ಗ್ಯಾನಿಕ್ ಬರುತ್ತೆ. ಇವತ್ತು ಆರ್ಗ್ಯಾನಿಕ್ ಪ್ರಾಡಕ್ಟಿಗೆ ಕೂಡ ರೇಟು ಜಾಸ್ತಿ ಇದೆ, ರೈಟ್? ಆ ಇಂಡಸ್ಟ್ರಿನೂ ಓಡ್ತಾ ಇದೆ. ಸೊ ನಾವು ಇವಾಗ ಅಪ್ಪ ನಟ್ಟಿರೋ ಆಲದ ಮರಕ್ಕೆ ಜೋತ್ ಬೀಳ್ಬೇಕಾ ಅಥವಾ ಯಾವ ಇಂಡಸ್ಟ್ರಿ ರನ್ನಿಂಗ್ ಇದೆ ಆ ಇಂಡಸ್ಟ್ರಿಲಿ ಕೆಲಸ ಮಾಡ್ಬೇಕಾ?
ಅಪ್ಡೇಟ್ ಆಗ್ಬೇಕು.
ಅಪ್ಡೇಟ್ ಆಗ್ಬೇಕು, ರೈಟಾ? ನೋಕಿಯಾ ಡಬ್ಬಿ ಮೊಬೈಲ್ ಇತ್ತು, ಅಲ್ಲಿಂದ ಇವಾಗ ಏನ್ ಮಾಡಿದೀವಿ? ಎಲ್ಲರೂ ಆಂಡ್ರಾಯ್ಡ್ ಮೊಬೈಲಿಗೆ ಬಂದಿದ್ದೀವಿ. ಈಗ ಡಬ್ಬಿ ಮೊಬೈಲ್ ಯಾರ ಹತ್ರನೂ ಇಲ್ಲ, ಯೂಸ್ ಮಾಡಕ್ ಬಂದಿಲ್ಲ ಅಂದ್ರೂ ನಾವು ಕೈ ಹಿಂಗ್ ಹಿಂಗ್ ಮಾಡ್ತೀವಿ, ರೈಟ್? ರೈಟ್, ಒಪ್ಕೊಳ್ತೀರಿ?
ಹೌದು.
ಒಪ್ಕೊಳ್ತೀರಿ ಫ್ರೆಂಡ್ಸ್. ಸೊ ಇವಾಗ ಯಾವ ಇಂಡಸ್ಟ್ರಿಗೆ ನಾವು ಕೆಲಸ ಮಾಡಬೇಕು? ವೆಲ್ನೆಸ್ ಇಂಡಸ್ಟ್ರಿ ಕೆಲಸ ಮಾಡಿದ್ರೆ ಅವಾಗ ರಿಯಲ್ ಎಸ್ಟೇಟ್ ಅಲ್ಲಿ ಅವಾಗ ಕೆಲಸ ಮಾಡಲಿಲ್ಲ, ನಮ್ಮ ಮಕ್ಕಳನ್ನ ಇಂಜಿನಿಯರ್ ನಾವು ಮಾಡಲಿಲ್ಲ, ಮತ್ತು ನಾವೇನಾದ್ರೂ ಶ್ರೀಮಂತರಾಗಬೇಕು ಅಂತಂದ್ರೆ ವೆಲ್ನೆಸ್ ಇಂಡಸ್ಟ್ರಿಯಲ್ಲಿ ನಾವು ಶ್ರೀಮಂತರಾಗ್ಬೋದು. ಈಗ ಯಾವ ಇಂಡಸ್ಟ್ರಿಲಿ ಇದ್ದೀವಿ? ವೆಲ್ನೆಸ್ ಇಂಡಸ್ಟ್ರಿಲಿ ಇದ್ದೀವಿ.
Wellness.
ಸೊ ಇಲ್ಲಿ ಕೆಲಸ ಮಾಡಿದ್ರೆ ದುಡ್ಡು ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ. ಕೆಲಸ ಮಾಡಿದ್ರೆ ದುಡ್ಡು ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಏನ್ ಹೇಳಿದೆ, ಏನ್ ಮಾಡ್ಬೇಕು ಅಂತ ಹೇಳಿದೆ?
ದುಡ್ಡು ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದೆ?
Drink it, feel it.
Feel it, share it. ಬಾಯಿ ಮಾತಿನ ಜಾಹೀರಾತು.
Jaya.
ಅಕ್ಕಪಕ್ಕದವ್ರ ಮನೆಯವ್ರನ್ನೆಲ್ಲರೂ ನೀವು ಎಂತ ಮಾಡ್ಬೇಕು? ಮುಖ ತಿರ್ಗಿಸ್ಕೊಂಡು ಹೋಗ್ಬಾರ್ದು, ಬಂದು ಹಿಂಗ್ ಹೋಗ್ಬಾರ್ದು. ಇನ್ನೇನ್ ಮಾಡ್ಬೇಕು? ಚೆನ್ನಾಗಿದೆಯಾ ಅಣ್ಣ, ಊಟ ಮಾಡಿದ್ಯಾ ಅಣ್ಣಯ್ಯ ಅಂತ ಕೇಳ್ಬೇಕು. ಏನ್ ಕೇಳ್ಬೇಕು? ಚೆನ್ನಾಗಿದೆಯಾ ಅಣ್ಣಯ್ಯ, ಊಟ ಮಾಡಿದೆ ಅಣ್ಣಯ್ಯ ಅಂತ ಕೇಳ್ಬೇಕು.
ಚೆನ್ನಾಗಿದ್ದೀರಾ, ಊಟ ಮಾಡಿದ್ರೆ?
ಯಾಕೆ ಅಂದ್ರೆ ನಮ್ಗೆ ಜನಸಂಖ್ಯೆನೇ ನಮ್ಮ ಶಕ್ತಿ, ನಮ್ಮ ಅಕ್ಕಪಕ್ಕದ ಮನೆಯವರೇ ನಮ್ಮ ಬಂಧುಗಳು. ಯಾಕೆ ಇವತ್ತು ನಾವು ಅವರಿಗೆ ಆರೋಗ್ಯ ಕೊಟ್ಟು ಐಶ್ವರ್ಯವನ್ನ ಮಾಡುವಂತ ಟೈಮ್. ಏನ್ ಹೇಳಿ? ಒಬ್ರಿಗೆ ಆರೋಗ್ಯ ಕೊಟ್ಟು ನಾವು ಐಶ್ವರ್ಯವನ್ನ ಮಾಡ್ಕೋಬಹುದು.
ಐಶ್ವರ್ಯ. ಐಶ್ವರ್ಯ.
ಹೇಗೆ ಐಶ್ವರ್ಯ ಮಾಡ್ಕೋಬಹುದು ಅಂದ್ರೆ ಫ್ರೆಂಡ್ಸ್, ಇದು ನೀವೇನಾದ್ರೂ ಬಲ್ಕಲ್ಲಿ ಪರ್ಚೇಸ್ ಮಾಡಿದ್ರೆ, 5 ಬಾಟ್ಲು ಒಟ್ಟಿಗೆ ಪರ್ಚೇಸ್ ಮಾಡಿದ್ರೆ ಫ್ರೆಂಡ್ಸ್, ಕಂಪ್ನಿ ನೇಮ್ ಶಾರ್ಟ್ ಆಗಿ VLS ಅಂತ ಹೇಳ್ತೀವಿ, ವಿಕ್ಟಸ್ ಲೈಫ್ ಸೈನ್ಸಸ್ ಅಂತ ಹೇಳ್ಬಿಟ್ಟು. ಈ ಕಂಪ್ನಿ ಇರುವಂತದ್ದು Bengaluru head office, India head ಆಫೀಸೇ ಬೆಂಗಳೂರಲ್ಲಿ ಇರುವಂತದ್ದು. Hebbal Mekhli circle CBI bus stop ಇದೆಯಲ್ಲ, ಅಲ್ಲಿ ಕಂಪನಿಯ ಹೆಡ್ ಆಫೀಸ್ ಇದೆ. ಈ ಕಂಪನಿಯ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಹರಿಯಾಣ, ಫರೀದಾಬಾದಲ್ಲಿ ಆಗುವಂಥದ್ದು. ಸೊ ಎಲ್ಲ ಪ್ರಾಡಕ್ಟಿಗೂ ಕೂಡ ಗೌರ್ಮೆಂಟ್ ಸರ್ಟಿಫೈಡ್ ಇರುವಂಥ company and government certified product. ನೀವು ಕುಡಿಬೇಕಾದ್ರೆ ಎಲ್ಲಿಂದ ತಂದು ಕೊಟ್ಟರು ಹೆಂಗೆ ಕುಡಿಯೋದು ಅನ್ನೋ ಭಯ ಬೇಡ. ಯಾಕೆಂದರೆ ಎಲ್ಲ ಪ್ರಾಡಕ್ಟು ಸರ್ಟಿಫಿಕೇಟ್ ಆಗಿದೆ. ಸರ್ಟಿಫಿಕೇಟ್ ಆದರೆ ಮಾತ್ರನೇ ನಾವು ಈ ಥರ ಮೀಟಿಂಗ್ ಮಾಡಿ, ಈ ಥರ ವಿಡಿಯೋ ಮಾಡಿ ಎಲ್ಲ ಕಡೆ ಶೇರ್ ಮಾಡ್ಬೋದು. ಇಲ್ಲಾಂದ್ರೆ ನಮ್ಮನ್ನ ಏನು ಮಾಡ್ತಾರೆ, ಫುಡ್ ಇನ್ಸ್ಪೆಕ್ಟರ್ ಬಂದು ಹಿಡ್ಕೊಳ್ತಾರೆ, ಯಾಕಮ್ಮ ಹೆಂಗೆ ಕೊಟ್ಟೆ ಜನರಿಗೆ ಅಂತ ಕೇಳ್ತಾರೆ. ಯಾಕೆಂದರೆ ಇದು ಫುಡ್ ವಿಚಾರ. ಸೊ ಫುಡ್ ವಿಚಾರ ಯಾವಾಗಲೂ ಕೂಡ ಗೌರ್ಮೆಂಟ್ ರಿಜಿಸ್ಟರ್ಡ್ ಲೀಗಲ್ ಆಗಿ GMP certificate ಆದರೆ ಮಾತ್ರನೇ ಫುಡ್ಡನ್ನು ಇನ್ನೊಬ್ರಿಗೆ ನಾವು ಹೇಳಲಿಕ್ಕೆ ಸಾಧ್ಯ. ಇಲ್ಲಿ ಯಾರಿಗೂ ಭಯ ಬೇಡ, ಆರಾಮಾಗಿ ನೀವೆಲ್ಲರಿಗೂ ಇದನ್ನ ಕೊಡ್ಬೋದು. ಇನ್ನೊಂದು ಪ್ರಶ್ನೆ ಬರುತ್ತೆ ನಿಮಗೆ, ಮೇಡಮ್ ಇದು ಡಾಕ್ಟರ್ ಹತ್ರ ಕೇಳಬೇಕಾ? ರೈಟ್?
Yes.
ಪ್ರಶ್ನೆ ಬರುತ್ತಲ್ಲ, ಡಾಕ್ಟರ್ ಹತ್ರ ಕೇಳಬೇಕಾ? ಬೇಡ. ಯಾಕೆ ಡಾಕ್ಟರ್ ಹತ್ರ ಕೇಳೋದು ಬೇಡ ಅಂತಂದ್ರೆ, ಹಣ್ಣು ತಿನ್ನಕ್ಕೆ ಹೋಗಿ ಡಾಕ್ಟರ್ ಹತ್ರ ಕೇಳೋ ಅವಶ್ಯಕತೆ ಇಲ್ಲ. ಆಪಲ್ ಹಣ್ಣು ನಾವೇ ದುಡ್ಡು ಕೊಟ್ಟು ತಿಂತೀವಿ. ಇಲ್ಲಿ ಏನಿದೆ ಇದ್ರೊಳಗಡೆ? ಎಲ್ಲ ಹಣ್ಣುಗಳ, ಎಲ್ಲ ಹರ್ಬ್ಸಿನ, ಎಲ್ಲ ಆಯುರ್ವೇದದ ಮಾಲಿಕ್ಯೂಲ್ ಇರೋದ್ರಿಂದ ಸೊ ಇಲ್ಲಿ ಡಾಕ್ಟರ್ ಹತ್ರ ಕೇಳೋ ಅವಶ್ಯಕತೆ ಇಲ್ಲ. ಇದು ಮೆಡಿಸನ್ ಅಲ್ಲ, ನೆನ್ಪಿಟ್ಕೊಳ್ಳಿ. ಏನಿದು? ಮೆಡಿಸನ್ ಅಲ್ಲ, ಪೂರಕ ಆಹಾರ. ಏನಿದು? ಪೂರಕ ಆಹಾರ ಅಂತಂದ್ರೆ ಇದು ಎಲ್ಲ ಹಣ್ಣುಗಳ ಗಿಡಮೂಲಿಕೆಗಳಿಂದ ಮಾಡಿರೋದ್ರಿಂದ ಇದಕ್ಕೆ ಡಾಕ್ಟರ್ನ ಕೇಳೋ ಅವಶ್ಯಕತೆ ಇಲ್ಲ. ಯಾರು ಬೇಕಾದ್ರೂ ಅದನ್ನ ಕುಡಿಬೋದು. ಕ್ಲಿಯರ್?
Yes.
Clear. So ಇದನ್ನ ಬಲ್ಕಲ್ಲಿ ಪರ್ಚೇಸ್ ಮಾಡಿದ್ರೆ, ಒಬ್ಬ ಮನುಷ್ಯ 5 ಬಾಟ್ಲ್ ಪರ್ಚೇಸ್ ಮಾಡಿದ್ರೆ ಎಷ್ಟು? 5 bottle, 4 + 1 = 5. ನಿಮಗೆ 9770ಗೆ ಸಿಗುತ್ತೆ. ಎಷ್ಟಕ್ಕೆ?
9,000.
9770 ರೂಪಾಯಿಗೆ ಸಿಗುತ್ತೆ. ಇದು ಆಕ್ಚುಯಲ್ ರೇಟ್ ಬಂದು ಎಷ್ಟು?
15,000.
15,000 ಆಗುತ್ತೆ. ಒಂದು ಬಾಟ್ಲ್ ವ್ಯಾಲ್ಯೂ ಬಂದು ಫ್ರೆಂಡ್ಸ್ ನಿಮಗೆ 3,000 ಆಗುತ್ತೆ. 15,000 ಅಂದ್ರೆ ಲಾಭ ಎಷ್ಟು ಬಂತು? ಲೆಕ್ಕ ಯಾರು ಗಣಿತ ಪಾಸ್, ಯಾರು ಪಾಸ್ ಆಗಿದ್ದೀರಾ? ಎಷ್ಟು?
5230 ಮೇಡಮ್.
ಹಾ, 5,000 ಪಕ್ಕನಾ?
230. ಹ್ಞೂ.
ಮತ್ತೆ ನಾನು ಬೋರ್ಡಲ್ಲಿ ಬರಿತಿದ್ದೀನಿ. 5,230 ನಿಮಗೆ ಪ್ರಾಫಿಟಲ್ಲಿ ಇರ್ತೀರಾ, ಲಾಭದಲ್ಲಿ ಇರ್ತೀರಾ. ಯಾರು 5 ಬಾಟ್ಲು ಒಟ್ಟಿಗೆ ತಗೊಳ್ತೀರಾ 9,770 ರೂಪಾಯಿ ಕೊಟ್ಟು, ಅದ್ರದ್ದು ವ್ಯಾಲ್ಯೂ ಬಂದು 15,000 ಆಗುತ್ತೆ. ನಿಮಗೆ 5,230 ರಿಟೇಲ್ ಪ್ರಾಫಿಟ್ ಸಿಗುತ್ತೆ. ನೀವು ಯಾರಿಗಾದ್ರೂ ಅಕ್ಕಪಕ್ಕದ ಮನೆಯವರಿಗೆ 2-2 ಸಾವಿರ, 3-3 ಸಾವಿರ ರೂಪಾಯಿ ಹಂಗೆ ಒಂದೊಂದು ಬಾಟ್ಲು ಕೊಟ್ಟರೆ ನಿಮ್ಗೆ ಒಂದೊಂದು ಬಾಟ್ಲಲ್ಲಿ ಒಂದೊಂದು ಸಾವಿರ ರೂಪಾಯಿ ಲಾಭ ಬಂದಿರುತ್ತೆ. ಎಷ್ಟು? ಒಂದೊಂದು ಸಾವಿರ ರೂಪಾಯಿ ಲಾಭ ಬಂದಿರುತ್ತೆ. ಮೇಡಮ್, ನಾವು ಕರ್ನಾಟಕದವರು, ಚಿಂತಾಮಣಿಯವರು ಬಹಳ ನ್ಯಾಯವಂತರು, ನಾವು ಜನರ ಹತ್ರ 3,000 ಇಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಕಡಿಮೆಗೆ 10% ಡಿಸ್ಕೌಂಟ್ ಕೊಡ್ತೀರಾ ಅಂದ್ರು 2,500 ರೂಪಾಯಿ ಕೊಟ್ಟರು ಒಂದು ಬಾಟ್ಲ್ ಮೇಲೆ ಎಷ್ಟು ಸಿಕ್ಕಿರುತ್ತೆ ನಿಮಗೆ?
500 ರೂಪಾಯಿ ಸಿಕ್ಕಿರುತ್ತೆ. ಹಂಗಂತ ನಾವು ಎಲ್ಲದನ್ನೂ ಲಾಭ ಇಟ್ಕೊಂಡೇ ಕೊಡಬೇಕು. ನಾವು ಅಷ್ಟೊಂದು ಒಳ್ಳೆಯವರಲ್ಲ. ಫಸ್ಟ್ ನಾನು ಚೆನ್ನಾಗಿದ್ರೆ ಮತ್ತೊಬ್ರು ಚೆನ್ನಾಗಿರ್ತಾರೆ, ರೈಟ್? ಸೊ ಬೇಡ, ನಾವು ಫುಲ್ ಒಂದು ಇಡೀ ಗಟ್ಟಿ ಲಾಭ ಬೇಡ, ಅರ್ಧ ಲಾಭ ಇಟ್ಕೊಂಡ್ರು 500 ರೂಪಾಯಿಗೆ ನಿಮಗೆ ಲಾಭ ಬಂತು. ಬಂತಾ? ಬಂತು. ಓಕೆ, ಸಣ್ಣ ಲಾಭ ಬಂತು. ಇನ್ನು ದೊಡ್ಡ ಲಾಭ ನೋಡೋಣ. ದೊಡ್ಡ ಲಾಭ ಅಂದ್ರೆ ಫ್ರೆಂಡ್ಸ್, ಇಲ್ಲಿ ನೀವು ಟೀಮನ್ನ ಬಿಲ್ಡ್ ಮಾಡ್ಬೋದು. ಏನು ಮಾಡ್ಬೋದು? ಟೀಮನ್ನು ಬಿಲ್ಡ್ ಮಾಡ್ಬೋದು. ನೀವೊಬ್ರು ನಿಮಗಿಬ್ರು. ಏನು? ನೀವೊಬ್ರು ನಿಮಗಿಬ್ರು, ಮಕ್ಕಳಲ್ಲ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್. ಯಾರು? ನಿಮ್ಮ ಬಿಸ್ನೆಸ್ ಪಾರ್ಟ್ನರ್. ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಅಂತಂದ್ರೆ ಒಬ್ಬ ವ್ಯಕ್ತಿಗೆ ಇಬ್ರು ಜೋಡಿ ಬೇಕಿಲ್ಲಿ. ಎಷ್ಟು ಬೇಕು? ಎರಡು ಜೋಡಿ. ಸರ್, ನಿಮ್ಮ ಹೆಸರು ಏನು ಹೇಳಿದ್ರಿ?
ಅಶ್ವಥ್.
ಅಶ್ವಥ್. ನಿಮ್ಮ ಫ್ರೆಂಡ್ ಇಬ್ಬರ ಹೆಸರು ಹೇಳ್ರಿ. ಫ್ರೆಂಡ್ ಇಲ್ಲ?
ಆರ್ನಾಲ್ಡ್.
ಹಾಂ, ಇನ್ನು ಮನೆ ಫ್ಯಾಮಿಲಿ?
ಜಗದೀಶ್.
ಹಾಂ, ಇಬ್ಬರು ಫ್ರೆಂಡನ್ನ ಕರ್ಕೊಂಬಂದ್ರಿ ನೀವು. ಎಷ್ಟು ಜನ?